ಇವಾಗ ಫ್ರೆಶ್ ಎಟ್ಟಿ ಬರ್ತಾ ಉಂಟು ನೋಡಿ. ಯಾವಾಗಲೂ ನಾವು ಬೇರೆ ಸೀಸನಲ್ಲೆಲ್ಲ ಎಟ್ಟಿ ತರ್ತೇವಲ್ಲ, ಅದೊಂಥರ ಸ್ಮೆಲ್ ಇರ್ತದೆ, ಒಂಥರ ಮೆಡಿಸಿನ್ ಸ್ಮೆಲ್. ಇವಾಗ ಹಾಗೆ ಇರುವುದಿಲ್ಲ, ಫ್ರೆಶ್ ಇರ್ತದೆ. ಎರಡು ಸೈಜ್ ಇದು ಎಟ್ಟಿತ್ತು, ದೊಡ್ಡದು ಮತ್ತು ಸಣ್ಣದು. ದೊಡ್ಡದು ಕೆಜಿಗೆ 400 ರೂಪಾಯಿ, ಸಣ್ಣದು 250 ರೂಪಾಯಿ. ನನಗಿಲ್ಲಿ ಸಣ್ಣದೇ ಬೇಕಿತ್ತು, ಯಾಕೆಂದರೆ ಏನಾದರೂ ಸ್ಪೆಷಲ್ ಕರಿ ಎಲ್ಲ ಮಾಡಿದ್ರೆ ದೊಡ್ಡ ಎಟ್ಟಿ ಒಳ್ಳೆಯದು. ಆದರೆ ನಾನಿವತ್ತು ಮಾಡುವ ಸ್ಪೆಷಲ್ ತಿಂಡಿ, ಆ ತಿಂಡಿಗೆ ಸಣ್ಣ ಎಟ್ಟಿಯೇ ಒಳ್ಳೆಯದು. ನೋಡಿ, ಇದು ಒಂಥರ ಕಪ್ಪು ಬಿಳಿ ಮಿಶ್ರಿತ ಎಟ್ಟಿ, ಇದು ಫ್ರೆಶ್ ಎಟ್ಟಿ. ಹಾಗಾಗಿ ಇದರದ್ದು ಸಿಪ್ಪೆ ಸಿಪ್ಪೆ ತೆಗಿಲಿಕ್ಕೆ ಸ್ವಲ್ಪ ಕಷ್ಟ ಸಣ್ಣ ಸಣ್ಣದಾದರೆ, ಆದರೆ ಟೇಸ್ಟ್ ಇರ್ತದೆ. ಸಿಪ್ಪೆ ಎಲ್ಲ ತೆಗೆದು ಸೈಡಿಗಿಟ್ಟ ನಂತರ ಇಲ್ಲಿ ಅಕ್ಕಿಯನ್ನು ಮೊದಲೇ ನೆನೆ ಹಾಕಿದ್ದೆ. ಇಲ್ಲಿ ಬಿಳಿ ಅಕ್ಕಿ ಉಂಟಲ್ಲ, ಕಟ್ಸಂಬರ್ ಅಕ್ಕಿ ಅಂತ ಹೇಳ್ತೇವೆ, ಅದು ಒಂದು ಮುಕ್ಕಾಲು ಕಪ್ಪು, ಹಾಗೆಯೇ ಒಂದು ಅರ್ಧ ಕಪ್ಪಷ್ಟು ಬೆಳ್ತಿಗೆ ಹಾಕಿ ಇಲ್ಲಿ ನೆನೆಸಿಟ್ಟಿದ್ದೇನೆ. ಇದನ್ನು ತೊಳೆದೆಲ್ಲ ತಂದ ನಂತರ ಇದನ್ನು ಗ್ರೈಂಡ್ ಮಾಡಲಿಕ್ಕೆ ಉಪ್ಪು ಸೇರಿಸಿ ಸ್ವಲ್ಪ ನೀರು ಸೇರಿಸಿ ಗ್ರೈಂಡ್ ಮಾಡಲಿಕ್ಕೆ. ಗಟ್ಟಿಯಾಗಿ ಗ್ರೈಂಡ್ ಮಾಡಿದರೆ ಒಳ್ಳೆಯದು, ಆದರೆ ಮಿಕ್ಸಿಯಲ್ಲಿ ನಮಗೆ ಗಟ್ಟಿ ಗ್ರೈಂಡ್ ಮಾಡಲಿಕ್ಕೆ ಆಗುವುದಿಲ್ಲಲ್ಲ, ಹಾಗಾಗಿ ಇಷ್ಟು ನೀರಾಗಿಯೇ ಗ್ರೈಂಡ್ ಮಾಡಬೇಕಾಗ್ತದೆ. ತುಂಬ ತುಂಡು ತುಂಡಿರಬಾರ್ದು, ಸ್ವಲ್ಪ ನೈಸ್ ಆಗಬೇಕು. ಅದಕ್ಕೆ ಒಂದು ಬಾಣಲೆಗೆ ಒಂದು ಸ್ಪೂನ್ ಎಣ್ಣೆ ಹಾಕಿ ಈ ನೀರಾದ ಹಿಟ್ಟನ್ನು ಅದಕ್ಕೆ ಹಾಕಿ ಸ್ವಲ್ಪ ಹೊತ್ತು ಬಿಸಿ ಮಾಡಿದರೆ ಆಯಿತು, ಅದು ಹಿಟ್ಟು ಗಟ್ಟಿ ಆಗ್ತದೆ. ನಮಗೆ ಗಟ್ಟಿ ಬೇಕು ಹಿಟ್ಟು. ಕಲ್ಲಲ್ಲಿ ಆದರೆ ನಾವು ಗಟ್ಟಿಯೇ ಕಡಿಬೋದು, ಇದೊಂದು ಕೆಲಸ ಉಳಿತದೆ. ಹಾಗಾಗಿ ಇದೊಂದು ಕೆಲಸ ಜಾಸ್ತಿ. ಈಗ ಒಂದು 5 ನಿಮಿಷದೊಳಗೆ ಇದು ಗಟ್ಟಿಯಾಗಿ ಆಗ್ತದೆ ನೋಡಿ, ಇಷ್ಟು ಗಟ್ಟಿ ಬರಬೇಕು ನಮಗೆ. ಈಗ ಇದನ್ನು ಸೈಡಿಗಿಟ್ಟ ನಂತರ ಒಂದು ಪಾತ್ರೆಗೆ ಒಂದು 2 ಸ್ಪೂನಷ್ಟು ತುಪ್ಪ, ಎಣ್ಣೆ ಕೂಡ ಹಾಕ್ಬೋದು, ತುಪ್ಪ ಹಾಕಿದರೆ ಒಳ್ಳೆಯದು. ಆನಂತರ ಸಣ್ಣದಾಗಿ ಕಟ್ ಮಾಡಿದ ಶುಂಠಿ ಮತ್ತು ಬೆಳ್ಳುಳ್ಳಿ, ಒಂದು 5-6 ಎಸಳು ಬೆಳ್ಳುಳ್ಳಿ, ಒಂದು ಸಣ್ಣ ತುಂಡು ಶುಂಠಿಯನ್ನು ಈ ರೀತಿ ಕಟ್ ಮಾಡಿ ಈ ತುಪ್ಪಕ್ಕೆ ಹಾಕಿದ ನಂತರ ಸ್ವಲ್ಪ ಕರಿಬೇವು, ಅದನ್ನು ಕೂಡ ಸಣ್ಣ ಸಣ್ಣದಾಗಿ ಕಟ್ ಮಾಡಿದರೆ ಒಳ್ಳೆಯದು. ಸಣ್ಣ ಸಣ್ಣ ಎಲೆ ಆದರೆ ಪರವಾಗಿಲ್ಲ, ಇದು ಎಲೆ ದೊಡ್ಡ ದೊಡ್ಡದಿತ್ತು, ಅದಕ್ಕೆ ಈ ರೀತಿ ಕಟ್ ಮಾಡಿ ಹಾಕಿದ್ದೇನೆ. ಆನಂತರ ಇದು ಸ್ವಲ್ಪ ಅದರ ಫ್ಲೇವರ್ ಬಿಟ್ಟ ನಂತರ ಒಂದು ದೊಡ್ಡ ಸೈಜಿದು ಈರುಳ್ಳಿಯನ್ನು ಸಣ್ಣ ಸಣ್ಣದಾಗಿ ಕಟ್ ಮಾಡಿದೆ. ನಾನಿಲ್ಲಿ ಚಾಪರಲ್ಲಿ ಇದನ್ನು ಕಟ್ ಮಾಡಿದ್ದು. ಆ ಈರುಳ್ಳಿಯನ್ನು ಕೂಡ ಸೇರಿಸಿ ಅದಕ್ಕೆ ಈರುಳ್ಳಿ ಬೇಗ ಬೇಯುವ ಸಲುವಾಗಿ ಸ್ವಲ್ಪ ಉಪ್ಪು ಕೂಡ ಸೇರಿಸಿ ಇದನ್ನು ಸ್ವಲ್ಪ ಫ್ರೈ ಮಾಡಬೇಕು. ಈರುಳ್ಳಿ ಸ್ವಲ್ಪ ಬೇಯಬೇಕು. ಆನಂತರ ಇಲ್ಲಿ ಇದಕ್ಕೆ ಒಂದು ಕಾಲು ಸ್ಪೂನಷ್ಟು ಅರಶಿನ, ನಾನಿಲ್ಲಿ ಒಂದು 2 ಸ್ಪೂನಷ್ಟು ಮೆಣಸಿನ ಹುಡಿ ಹಾಕಿದ್ದೇನೆ ಖಾರಕ್ಕನುಸಾರವಾಗಿ. ಹಾಗೆ ಒಂದು ಮುಕ್ಕಾಲು ಸ್ಪೂನಷ್ಟು ಗರಂ ಮಸಾಲ. ಇನ್ನು ನಿಮ್ಮ ಹತ್ರ ಯಾವ ಮಸಾಲ ಇದೆ, ಅದು ಚಿಕನ್ ಮಸಾಲ, ಮಟನ್ ಮಸಾಲ, ಬಫತ್ ಮಸಾಲ ಯಾವುದಾದ್ರೂ ಆಗ್ತದೆ. ಒಂದು ಯಾವುದಾದ್ರು ಮಸಾಲ ಪೌಡ್ರ್ ಇದ್ದರೆ ಒಂದು ಸ್ಪೂನಷ್ಟು ಮಸಾಲ ಪೌಡ್ರು. ನಾನಿಲ್ಲಿ ಬಿರಿಯಾನಿ ಮಸಾಲ ಇತ್ತು ನನ್ನ ಹತ್ರ, ಅದನ್ನೇ ಹಾಕ್ತಾ ಇದ್ದೇನೆ. ಅದನ್ನೆಲ್ಲ ಹಾಕಿದೆ, ಒಂದು ಮಿಕ್ಸ್ ಕೊಟ್ಟು, ಅದು ಇದಾಗಬಾರ್ದು, ಸೀದೋಗಬಾರ್ದು ಮಸಾಲೆ. ಒಂದು ಮಿಕ್ಸ್ ಕೊಟ್ಟು ತಕ್ಷಣ ಇಲ್ಲಿ 2 ಟೊಮೆಟೊ ಹಾಕ್ತಾ ಇದ್ದೇನೆ.
ಸಣ್ಣ ಸಣ್ಣ ಟೊಮೆಟೊ, ಹಾಗಾಗಿ ಎರಡು ಹಾಕಿದ್ದೇನೆ. ದೊಡ್ಡದಾದರೆ ಒಂದೇ ಸಾಕು. ಇದನ್ನು ಕೂಡ ಚಾಪರಲ್ಲಿ ನೈಸಾಗಿ ಕಟ್ ಮಾಡಿದ್ದೇನೆ. ಆದರೆ ಕೆಲವೆಲ್ಲ ಸ್ವಲ್ಪ ದೊಡ್ಡ ದೊಡ್ಡದು ಪೀಸ್ ಇತ್ತಲ್ಲ, ಮಿಡ್ಲು ಮಿಡ್ಲಲ್ಲಿ ಸಣ್ಣ ಪೀಸ್ ಆಗೋದು, ಅದನ್ನು ಈ ರೀತಿ ಒತ್ತಿ ಒತ್ತಿ ಇದು ಮಾಡ್ತಿದ್ದೀನಿ. ಟೊಮೆಟೊ ಎಲ್ಲ ಮ್ಯಾಶ್ ಆಗಬೇಕು, ಒಳ್ಳೆ ಬೇಯಬೇಕು. ಆನಂತರ ಈ ಚಾಪರಲ್ಲಿ ಕಟ್ ಮಾಡಿರ್ತೇವಲ್ಲ, ಅದರಲ್ಲಿ ಟೊಮೆಟೊದೆಲ್ಲ ರಸ ಇರ್ತದಲ್ಲ, ಅದಕ್ಕೆ ನಾನು ಸ್ವಲ್ಪ ಒಂದು 2-3 ಸ್ಪೂನಷ್ಟು ನೀರು ಹಾಕಿ ಆ ನೀರನ್ನು ಇದಕ್ಕೆ ಹಾಕ್ತಾಯಿದ್ದೆ. ನೀರು ಜಾಸ್ತಿ ಹಾಕಬಾರ್ದು, ಜಾಸ್ತಿ ಹಾಕಿದರೆ ನಮಗೆ ಕೆಲಸ ಜಾಸ್ತಿ. ನಾನಿಲ್ಲಿ ನೀರು ಹಾಕಿದ್ದು ಸ್ವಲ್ಪ ಜಾಸ್ತಿ ಆಯಿತು. ಇದನ್ನು ಡ್ರೈ ಮಾಡಲಿಕ್ಕೆ ತುಂಬ ಹೊತ್ತಾಗಿದೆ ನನಗೆ, ಅದಕ್ಕೆ ಸ್ವಲ್ಪ ನೀರನ್ನು ನೋಡಿಕೊಂಡು ಹಾಕಿದರೆ ಆಯಿತು. ಈ ನೀರೆಲ್ಲ ಹಾಕಿದ ನಂತರ ಉಪ್ಪು, ಫಸ್ಟಿಗೆ ಹಾಕಿದ ಉಪ್ಪು ಚಪ್ಪೆ ಇತ್ತು, ಮಸಾಲೆ ಈಗ ಚಪ್ಪೆ ಉಂಟು, ಅದಕ್ಕೆ ಉಪ್ಪು ಕೂಡ ಸೇರಿಸಿ ಇದು ಒಳ್ಳೆ ಕುದಿ ಬಂದ ಮೇಲೆ ಇದಕ್ಕೆ ಎಟ್ಟಿ ಉಂಟಲ್ಲ ನಾವು ಕ್ಲೀನ್ ಮಾಡಿಟ್ಟು ಅದನ್ನು ಹಾಕಬೇಕು. ಇದು ಇಷ್ಟು ನೀರಾದರೆ ಉಂಟಲ್ಲ, ಟೊಮೆಟೊ ಹಾಕಿದರೆ ಮತ್ತೆ ನೀರೇ ಆಗೋದು, ಅದಕ್ಕೆ ಇಷ್ಟು ನೀರಾದ್ರಿಂದ ತುಂಬ ಲೇಟ್ ಆಗ್ತದೆ. ಡ್ರೈ ಇದ್ದರೆ ಒಳ್ಳೆಯದು. ಎಟ್ಟಿಯನ್ನು ಹಾಕಿ ಮಿಕ್ಸ್ ಕೊಟ್ಟು ಸ್ವಲ್ಪ ಹೊತ್ತು ಇದನ್ನು ಎಟ್ಟಿ ಬೇಯಲಿಕ್ಕೆ ಬಿಡಬೇಕು. ಎಟ್ಟಿ ಬೆಂದ ನಂತರ ಉಂಟಲ್ಲ ಇದನ್ನು ಸೈಡಿಗೆ ಇಡಬೇಕು ತಣ್ಣಗೆ ಆಗಲಿಕ್ಕೆ. ನನಗೆ ತುಂಬ ಹೊತ್ತಾಯಿತು ಇಷ್ಟು ನೀರು ಹಾಕಿ. ಎಟ್ಟಿ ಹಾಕಿದ ಮೇಲೆ ಪುನಃ ಉಂಟಲ್ಲ ಇದು ನೀರು ಬಿಡ್ತದೆ. ಅದು ಮತ್ತು ಇದು ಮಣ್ಣಿನ ಪಾತ್ರೆ ಆದ್ದರಿಂದ ಸ್ವಲ್ಪ ತೆಳು ಇದ್ರೂ ಉಂಟಲ್ಲ ಬೇಗ ಇದು ಗಟ್ಟಿ ಆಯಿತು. ನಂತರ ಇದು ಇಷ್ಟು ಗಟ್ಟಿ ಆಗ್ತಾ ಬರುವಾಗ ಉಂಟಲ್ಲ ಸ್ವಲ್ಪ ಇದಕ್ಕೆ ಕೊತ್ತಂಬರಿ ಸೊಪ್ಪು ಉದುರಿಸಿ ಇದನ್ನು ಸೈಡಿಗೆ ತಣ್ಣಗಾಗಲಿಕ್ಕೆ ಬಿಡಬೇಕು. ಇಷ್ಟು ಗಟ್ಟಿಯಾಗಿ ಬರಬೇಕು ನೋಡಿ ಈ ಮಸಾಲ. ಈಗ ಇದು ತಣ್ಣಗೆ ಆದಮೇಲೆ ನಾವು ಗ್ರೈಂಡ್ ಮಾಡಿ ಗಟ್ಟಿ ಮಾಡಿಟ್ಟ ಹಿಟ್ಟು ಉಂಟಲ್ಲ, ಆ ಹಿಟ್ಟಿನಿಂದ ಒಂದು ಸ್ವಲ್ಪ ಸ್ವಲ್ಪನೇ ಹಿಟ್ಟು ತೆಗೆದು ನಮಗೆ ಯಾವ ಸೈಜಿಗೆ ಬೇಕು ಆ ಸೈಜಿಗೆ ಹಿಟ್ಟು ತಗೊಂಡು ಇದನ್ನೊಂಥರ ರೈಸ್ ಬಾಲ್, ನಾವು ಪುಂಡಿ ಅಂತ ಹೇಳ್ತೇವಲ್ಲ ಆ ರೀತಿ ಮೊದಲೇ ಆ ಪುಂಡಿ ಥರ ಮಾಡಿ ಅದನ್ನು ಮಧ್ಯದಲ್ಲಿ ಓಪನ್ ಮಾಡಬೇಕು. ಅಥವಾ ಈ ರೀತಿ ಕೈಯಲ್ಲಿ ರೊಟ್ಟಿ ಥರ ತಟ್ಟಿ ಆನಂತರ ಇದನ್ನಿಟ್ಟು ನಾವು ಈ ಬೆಲ್ಲ ತೆಂಗಿನಕಾಯಿ ಎಲ್ಲ ಹಾಕಿ ಮಾಡ್ತೇವೆ ನೋಡಿ, ಬೆಲ್ಲ ತಾರಿದ ಪುಂಡಿ ಅಂತ ಹೇಳ್ತೇವೆ. ಅದೇ ರೀತಿ ಈ ಎಟ್ಟಿ ಮಸಾಲವನ್ನು ಫಿಲ್ ಮಾಡಿ ಉಂಟಲ್ಲ ಪುಂಡಿ ಥರ ಮಾಡಿ ಇದನ್ನು ಬೇಯಲಿಕ್ಕೆ ಇಡುದು. ಮಸಾಲೆ ಮಾತ್ರ ಉಂಟಲ್ಲ ಇದು ತಣ್ಣಗೆ ಆಗಬೇಕು. ನಾನು ಅದು ಕೂಡ ಅವಸರ ಅವಸರ ಬಿಸಿಯಾಗಿ ಹಾಕಿದ್ರಿಂದ ನನಗೆ ಇದು ಪುಂಡಿ ಮಾಡಲಿಕ್ಕೆ ತುಂಬ ಕಷ್ಟ ಆಯಿತು. ಮತ್ತು ಇದು ಬಿಸಿ ಆದರೆ ಉಂಟಲ್ಲ ಈ ಮಸಾಲೆ ಎಲ್ಲ ನಮಗೆ ಕೈಗೆ ತಾಗ್ತದೆ. ಆ ಕೈಗೆ ತಾಗುವಾಗ ಈ ಹೊರಗಿನ ಪುಂಡಿ ಉಂಟಲ್ಲ ಅದರದ್ದು ಕೂಡ ಕಲರ್ ಚೇಂಜ್ ಆಗ್ತದೆ. ಅದಕ್ಕೆ ಮತ್ತು ಎಷ್ಟು ತೆಳು ಬೇಕೋ ಅಷ್ಟು, ಎಷ್ಟು ದಪ್ಪ ಬೇಕೋ ಅಷ್ಟು ಮಾಡ್ಬೋದು. ಪುಂಡಿ ಸಹ ಯಾವ ಸೈಜಿಗೆ ಬೇಕೋ ಆ ಸೈಜಿಗೆ ಮಾಡ್ಬೋದು. ಶೇಪ್ ಕೂಡ ಹಾಗೆ ಯಾವ ಶೇಪ್ ಕೂಡ ಮಾಡ್ಬೋದು. ನಾನಿಲ್ಲಿ ಹಿಟ್ಟು ತುಂಬ ಗಟ್ಟಿ ಮಾಡಿದ್ರಿಂದ ಉಂಟಲ್ಲ ಹೊರಗಡೆದು ಪುಂಡಿ ಅಷ್ಟು ನೈಸಾಗಿ ಬರಲಿಲ್ಲ. ಇಲ್ಲದ್ರೆ ಸ್ವಲ್ಪ ಹಿಟ್ಟು ತೆಳುವಾಗಿದ್ದರೆ ಉಂಟಲ್ಲ ನೈಸಾಗಿ ಮಾಡ್ಬೋದು. ನಂದು ಪುಂಡಿ ಮಾತ್ರ ಸ್ವಲ್ಪ ಶೇಪ್ಲೆಸ್ ಆಗಿದೆ. ಇನ್ನು ಇದನ್ನು ಮೋದಕ ಶೇಪ್ ಉಂಟಲ್ಲ ಮೇಲ್ಗಡೆ ಜುಟ್ಟು ಥರ ಆ ರೀತಿ ಕೂಡ ಮಾಡ್ಬೋದು. ನೋಡಿ ಒಂದು ಎರಡನ್ನು ಆ ರೀತಿ ಕೂಡ ನಾನು ಮಾಡಿದ್ದೇನೆ. ಇನ್ನು ಇದನ್ನು ಉಂಟಲ್ಲ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು ಒಂದು ದೊಡ್ಡ ಪುಂಡಿ ಆದರೆ ಒಂದು 15 ನಿಮಿಷ, ಸಣ್ಣ ಸಣ್ಣ ಪುಂಡಿ ಆದರೆ ಒಂದು 10 ನಿಮಿಷದಲ್ಲಿ ಬೇಯ್ತದೆ. ಯಾಕೆಂದರೆ ನಾವಿದನ್ನು ಗಟ್ಟಿ ಮಾಡ್ತೇವಲ್ಲ ಆವಾಗಲೇ ಇದು ಸಾಧಾರಣ ಬೆಂದಿರ್ತದೆ, ಮತ್ತೆ ಹೆಚ್ಚು ಬೇಯಬೇಕು ಅಂತಿಲ್ಲ.
ಟೋಟಲಾಗಿ ಸೂಪರ್ ಅದು. ಇದಕ್ಕೆ ಎಟ್ಟಿ ಪುಂಡಿ ಅಂತ ಹೇಳ್ಬೋದು. ತುಂಬ ಟೇಸ್ಟಿಯಾಗಿ ಬಂದಿತ್ತು. ಯಜಮಾನರು ಹೇಳಿದರು, ಇಷ್ಟು ಸ್ವಲ್ಪ ಯಾಕೆ ಮಾಡಿದ್ದು, ಸ್ವಲ್ಪ ಜಾಸ್ತಿ ಮಾಡಬೇಕಿತ್ತು ಅಂತ. ನನಗೂ ಮತ್ತೆ ಹಾಗೆ ಅನ್ನಿಸಿತು. ನಾನು ಎಟ್ಟಿ ಮಸಾಲ ಉಳಿದಿತ್ತು, ನಾನು ಅಕ್ಕಿ ಹಾಕಿದ್ದು ಸ್ವಲ್ಪ ಕಡಿಮೆ ಆಗಿತ್ತು. ಅಕ್ಕಿ ಹಾಕಿದ್ದು ಸ್ವಲ್ಪ ಜಾಸ್ತಿ ಹಾಕಿದರೆ ಎಲ್ರಿಗೂ ಹೊಟ್ಟೆ ತುಂಬ ತಿನ್ಬೋದಿತ್ತು. ಹಾಗೆ ಆದರೆ ಇದು ಪುಂಡಿ ದೊಡ್ಡ ದೊಡ್ಡ ಇದರಿಂದ ಉಂಟಲ್ಲ, ನಮಗೆ ಎರಡೆರಡು ಪುಂಡಿ ಉಂಟಲ್ಲ, ಹೊಟ್ಟೆ ಗಟ್ಟಿಯಾಗಿತ್ತು. ಸೂಪರ್ ಆಗ್ತದೆ. ಈಗ ಎಟ್ಟಿ ಬರ್ತಾ ಉಂಟು, ಒಮ್ಮೆ ಇದೇ ರೀತಿ ಮಾಡಿ. ನಿಮಗೆಲ್ಲ ಇಷ್ಟ ಆಗಿದೆ ಅಂತ ಭಾವಿಸ್ತೇನೆ. ಇಷ್ಟ ಆಗಿದರೆ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೂ ಶೇರ್ ಮಾಡಿ ಆಯಿತಾ. ಹಾಗೆಯೇ ನೀವು ಒಮ್ಮೆ ಟ್ರೈ ಮಾಡಿ ತಿಂದು ಆಮೇಲೆ ನನಗೆ.